ಸಿಎಂ ಸಿದ್ದುಗೆ 10 ದಿನ ತಾತ್ಕಾಲಿಕ ರಿಲೀಫ್. ಜನಪ್ರತಿನಿಧಿ ಕೋರ್ಟ್ ತೀರ್ಪಿಗೆ ಹೈಕೋರ್ಟ್ ಬ್ರೇಕ್. ಆಗಸ್ಟ್ 29ರವರೆಗೆ ಆತುರದ ಕ್ರಮ ಬೇಡವೆಂದು ಸೂಚನೆ. ಸಿಎಂ ರಾಜೀನಾಮೆಗೆ ಕೇಸರಿ ಬ್ರಿಗೇಡ್ ಪಟ್ಟು. ರಾಜ್ಯಾದ್ಯಂತ ಪ್ರೊಟೆಸ್ಟ್ಗೆ ಬಿಜೆಪಿ ನಿರ್ಧಾರ. ಗುರುವಾರ ಜಿಲ್ಲೆ ಜಿಲ್ಲೆಗಳಲ್ಲೂ ಪ್ರತಿಭಟನೆಗೆ ಪ್ಲಾನ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಜಾಮೀನಿಗಾಗಿ A1 ಆರೋಪಿ ಪವಿತ್ರ ಗೌಡ ಅರ್ಜಿ. ಆಗಸ್ಟ್ 22ರಂದು ಅರ್ಜಿ ವಿಚಾರಣೆ ಸಾಧ್ಯತೆ. ರಾಜ್ಯದಲ್ಲಿ ಮತ್ತೆ ಮುಂದುವರೆದ ಮಳೆ. ತುಮಕೂರು, ಚಿಕ್ಕಬಳ್ಳಾಪುರದಲ್ಲಿ ವರುಣಾರ್ಭಟ. ರಸ್ತೆ, ಮನೆಗಳಿಗೆ ನುಗ್ಗಿದ ನೀರು, ಜನಜೀವನ ಅಸ್ತವ್ಯಸ್ತ. ಆಗಸ್ಟ್ 21, 22ರಂದು ಮೋದಿ ಪೋಲ್ಯಾಂಡ್ ಪ್ರವಾಸ. ಆಗಸ್ಟ್ 23ರಂದು ಉಕ್ರೇನ್ ಪ್ರಧಾನಿ ಜೊತೆ ಮಾತುಕತೆ. ಉಭಯ ನಾಯಕರ ನಡುವೆ ಹಲವು ಒಪ್ಪಂದಗಳಿಗೆ ಸಹಿ.